ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಟೈಮ್ ಬಂದ ಮುಂಜಾನೆ 5:30 ಆಗಿತ್ತು ನೋಡಿರಿ. ಇವಾಗ ಲಾಗ್ನ ಶುರು ಮಾಡೀನಿ. ಈ ಲಾಗ್ ಜೊತೆಗೆ ಇವತ್ತು 32 ಸೈಜ್ katori blouse ಕೂಡ ಕಟಿಂಗ್ ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ ನೋಡಿರಿ. ಇವಾಗೆಲ್ಲ ಕಸ ಗುಡಿಸೋದು, ಪಾತ್ರೆ ತೊಳೆಯೋದು ಮುಂಜಾನೆ ಕೆಲಸ ಕಂಪ್ಲೀಟ್ ಆಗೈತೆ ನೋಡಿರಿ. ಅಂಗಳ ಕಸ ಗುಡಿಸೋದು ಮತ್ತು ನೀರೆಲ್ಲ ಹಾಕಿ ಕಂಪ್ಲೀಟ ಮಾಡಿ ನೋಡಿ. ಯಾಕಂತಂದ್ರೆ ಒಂದು ಸ್ವಲ್ಪ ಏಳೋದು ಲೇಟ್ ಆಯಿತು ಅಂತಂದರೆ ಎಲ್ಲ ಕೆಲಸನೂ ಲೇಟ್ ಆಗಿಬಿಡ್ತಾವೆ ನೋಡಿರಿ. ಹಾಗಾಗಿ ಸ್ಟಿಚಿಂಗ್ ಮಾಡ್ಲಿಕ್ಕೆ ಆಗಂಗಿಲ್ಲ. ಅದಕ್ಕೋಸ್ಕರ ಇವಾಗ ಟೈಮ್ ಬಂದು 5:30 ಆಗೈತಿ. ಪಾತ್ರೆ ತೊಳೆಯೋದು, ಕಸ ಗುಡಿಸೋದು ಇಷ್ಟ ಕಂಪ್ಲೀಟ ಆಗೈತೆ ನೋಡಿರಿ. ಇದಾದ ನಂತರ ಇನ್ನು ಎಮ್ಮೆ ಹಿಂಡ್ಕೊಳ್ಳೋದು ಅಷ್ಟೇ ಬಾಕಿ ಐತೆ ನೋಡಿರಿ. ಎಮ್ಮೆ ಹಿಂಡ್ಕೊಂಡು ಚಾದು ಇನ್ನು ಮಾಡ್ತಾನೆ ನೋಡಿರಿ. ಮಾರ್ನಿಂಗ್ ಟೈಮ್ 6:30 ಆಗೈತೆ ನೋಡಿರಿ. 6:30 ಆಗೈತಿ. ಇವಾಗ ಚಹಾ ಮಾಡ್ಬೇಕಂತ ಹೇಳಿ ಕಟ್ಟಿಗೆ ತೊಗೊಂಡು ಬರ್ಲಾಕ ಹೊಂಟೇನಿ ನೋಡಿರಿ. ಮಾರ್ನಿಂಗ್ ಈ ರೀತಿಯಾಗಿ ವಾತಾವರಣ ಐತೆ ನೋಡಿರಿ. ಕಟ್ಟಿಗೆ ತೊಗೊಂಡು ಹೋಗಿ ಇನ್ನು ಅಡುಗೆ ಅದು ಎಲ್ಲ ಸ್ಟಾರ್ಟ್ ಮಾಡ್ಬೇಕು ನೋಡಿರಿ. ಮೊದಲಿಗೆ ಚಹಾ ಮಾಡ್ತಾನೆ, ಆದ ನಂತರ ಅಡುಗೆ ಮಾಡ್ಲಕ್ಕ ಸ್ಟಾರ್ಟ ಮಾಡ್ತಾನೆ ನೋಡಿರಿ. ಹಾಗೆ ನಮ್ಮ ಆರ್ಯನ್ ಕೂಡ ಇನ್ನೂ ಮಲ್ಕೊಂಡಿದ್ದು ನೋಡಿರಿ. ಚಹಾ ಮಾಡಿದ ನಂತರ ಅವನ್ನ ಎಬ್ಬಿಸ್ತೀನಿ.
ಹಲೋ ಹಾಯ್ ನಮಸ್ತೆ, ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತು ಮುಂಜಾನೆಯ ವಿಡಿಯೋನ ಸ್ಟಾರ್ಟ್ ಮಾಡೀನಿ ನೋಡಿ. ಇನ್ನು ಎಮ್ಮೆ ಅದು ಹಿಂಡ್ಕೊಂಡು ಚಹಾ ಮಾಡಿ ಅಡುಗೆನ ಸ್ಟಾರ್ಟ್ ಮಾಡ್ಬೇಕು ನೋಡಿರಿ. ಟೈಮ್ ಬಂದ 6:30 ಆಗೈತೆ ನೋಡಿರಿ. ಯಾರೆಲ್ಲ ನೋಡ್ಲಾತಿಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಮುಂಜಾನೆ ಎದ್ದ ಕಟ್ಟಿಗೆ ಬೇಕಾಗಿತ್ತು ನೋಡಿರಿ, ಅದಕ್ಕೋಸ್ಕರ ಆ ಮೆಕ್ಕೆಜೋಳದ ದಿಂಡನ್ನು ತೊಗೊಂಡು ಹೋಗ್ಲಾಕ ಬಂದೀನಿ ನೋಡಿರಿ. ಇನ್ನು ಹೋಗಿ ಎಮ್ಮೆದು ಹಿಂಡಿ ಚಾಯನ್ನ ಮಾಡ್ಬೇಕು ನೋಡಿರಿ. ಹಾಗೆ ಇವತ್ತು ಕಟೋರಿ ಬ್ಲೌಸ್ನ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಯಾಕಂತಂದ್ರೆ ಸಬ್ಸ್ಕ್ರೈಬರ ಕೇಳಿರಿ ನೋಡಿರಿ, katori blouse cutting ತೋರಿಸಿ ಅಂಥೇಳಿ.
ಇನ್ನು ಆಡುಗಳಿಗೆ ಇನ್ನು ಕಾಳದು ಏನೂ ಇಟ್ಟಿಲ್ಲ ನೋಡಿರಿ. ಚಹಾದು ಆದ ನಂತರ ಇಡ್ಬೇಕಂತ ಹೇಳಿ ಏನೂ ಇಟ್ಟಿಲ್ಲ ನೋಡಿರಿ. ಚಹಾ ಮಾಡೋದು ಕಂಪ್ಲೀಟ ಆಯ್ತು ನೋಡಿರಿ. ಚಹಾ ಆದ ನಂತರ ಅನ್ನಕ್ಕೆ ಅದ ಒಲೆ ಮೇಲೆ ಅನ್ನಕ್ಕೆ ಇಟ್ಟಿನಿ ನೋಡಿರಿ. ಹಾಗೆ ಆರ್ಯನ್ ಕೂಡ ಆರ್ಯನ್ನ ಎಬ್ಬಿಸಿ ಎಲ್ಲರೂ ಕೂಡ ಅವ್ರಿಗೆ ಚಹಾ ಮತ್ತು ಹಾಲು ಹಾಕಿ ಕೊಟ್ಟಿನಿ ನೋಡಿರಿ. ಯಾಕಂತಂದ್ರೆ ಇದು ರೂಢಿ ಆಗಿಬಿಟ್ಟೈತೆ ನೋಡಿರಿ, ಹಾಲು ಅಷ್ಟೇ ಕುಡಿಯಂಗಿಲ್ಲ, ಅದ್ರ ಜೊತೆ ಒಂದು ಸ್ವಲ್ಪ ಚಹಾ ಮಿಕ್ಸ್ ಮಾಡಿಕೊಟ್ರೆ ಕುಡಿತಾರೆ. ಹೀಗೆ ನಾನು ಅನ್ನಕ್ಕೆ ಇಟ್ಬಿಟ್ಟು ಸಿರಿ ಎದ್ದೇಳು ನೋಡ್ರಿ, ಸ್ಕೂಲ್ಗೆ ರೆಡಿ ಮಾಡ್ಬೇಕಂತೇಳಿ ಹಾಕಿದ ತಲೆ ಹಿಕ್ಲಾಕ ಕುಂತೀನಿ ನೋಡ್ರಿ. ಹಾಗೆ ನಮ್ಮ ಅರ್ಯನ್ ಕೂಡ ಆಟ ಆಡ್ಕೊತ ಒಳಗೆ ಕೂತಿದ್ ನೋಡ್ರಿ. ಆ ಟೈಮ್ ಆಗುತ್ತೆ, ಆಗ ಅಷ್ಟರಲ್ಲಿ ಅನ್ನ ಆಗುವಷ್ಟರಲ್ಲಿ ಹೌದಟ ತಲೆ ಹಿಕ್ಕಬೇಕು ಅಂಥೇಳಿ ತಲೆ ಹಿಕ್ಕೋತ ಕುಂತೀನಿ ನೋಡ್ರಿ. ಅನ್ನ ಆದ ನಂತರ ನೆಕ್ಸ್ಟ್ ಅಡುಗೆ ಮಾಡೋದು ಸ್ಟಾರ್ಟ್ ಮಾಡ್ತೇನೆ ನೋಡ್ರಿ. ಹಾಗೆ ಅವನು ಕೂಡ ನಮ್ಮ ಆರ್ಯನ್ ಕೂಡ ಬಂದು ನೋಡ್ರಿ. ಮೊದಲಿನಕ್ಕಿಂತನೂ ಇವಾಗ ಒಂದು ಸ್ವಲ್ಪ ಕಾಡೋದ ಕಡಿಮೆ ಮಾಡ್ಯಾನ ನೋಡ್ರಿ. ಯಾಕಂತಂದ್ರೆ ಒಂದು ಸ್ವಲ್ಪ ಆಟ ಆಡ್ತಾನೆ, ಅಂದ್ರೂ ಒಂದು ಸ್ವಲ್ಪ ನೋಡ್ಕೊತ ಇರ್ಬೇಕಾಕೈತಿ. ಯಾಕಂತಂದ್ರೆ ಹೊರಗಡೆ ಹೋಗಿ ಏನಾದರೂ ಗೊಂಜಾಳ ಮತ್ತು ಗೋಧಿ ಎಲ್ಲ ಹಾಕಿವಲ್ಲ, ಅವನ್ನೆಲ್ಲ ಕಿತ್ಕೊತ ನಿಂತು ಬಿಡ್ತಾನೆ. ಹೀಗಾಗಿ ಒಂದು ಸ್ವಲ್ಪ ನಮ್ಮ ಮುಂದೆನೇ ಅಲ್ಲೇನ ಆಡ್ಕೊತ ಕುಂತಿರ್ತಾನೆ, ನೋಡ್ಕೊತ ಇರ್ಬೇಕಾಗ್ತೈತಿ. ಹಾಗೆ ಸ್ಕೂಲ್ಗೆ ರೆಡಿ ಮಾಡಿದ ನಂತರ ಅನ್ನ ಆದ ನಂತರ ಚಪಾತಿ ಅಷ್ಟೇ ಅವ್ರಿಗೆ ಊಟಕ್ಕೆ ರೆಡಿ ಮಾಡಿಕೊಡ್ಬೇಕು ಅಂಥೇಳಿ ಮೊದಲಿಗೆ ತಲೆ ಹಿಕ್ಲಾತೀನಿ ನೋಡಿರಿ. ಅದಾದ ನಂತರ ನಾನು ಇವಾಗ ಕಟೋರಿ ಬ್ಲೌಸ್ನ ಕಟಿಂಗ್ ತೋರಿಸಿ ಅಂಥೇಳಿ ಸಬ್ಸ್ಕ್ರೈಬರ್ ಕೇಳ್ತಾಯಿದ್ರು, ತುಂಬ ದಿನ ಆಯಿತು. ಅದಕ್ಕೋಸ್ಕರ ಇವತ್ತು ನಾನು 32 ಸೈಜ blouse katori blouse cutting ನ ಯಾವ ರೀತಿಯಾಗಿ ಮಾಡೋದಂತೇಳಿ ತೋರಿಸ್ತೀನಿ. ಇನ್ನೊಬ್ಬರು ಸಬ್ಸ್ಕ್ರೈಬರು 36 ಕಟೋರಿ ಬ್ಲೌಸ್ನ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಅಂಥೇಳಿ ತೋರಿಸ್ಕೊಡಿ ಅಂತ ಹೇಳ್ತಾಯಿದ್ರು. ನೆಕ್ಸ್ಟ್ ಟೈಮ್ ವಿಡಿಯೋ ಒಳಗೆ 36 ತೋರಿಸ್ತೀನಿ. ಇವಾಗ ನಾನು 32 ಸೈಜ ತೋರಿಸ್ತೀನಿ. ಇದು ಕೂಡ ನಾನು ಸ್ಟಿಚ್ ಮಾಡಿರ್ತಕ್ಕಂತಹ ಬ್ಲೌಸ್ ನೋಡಿರಿ. ಇದು ಒಂದು ಮೆಜರ್ಮೆಂಟ್ ಪ್ರಕಾರ ಸ್ಟಿಚ್ ಮಾಡಿ ಅಂತ ಹೇಳಿ ಕೊಟ್ಟಿದ್ದಾರೆ. ಈ ಒಂದು ಬ್ಲೌಸ್ ಅಳತೆಯನ್ನು ತಗೊಂಡು ಯಾವ ರೀತಿಯಾಗಿ ಕಟೋರಿ ಬ್ಲೌಸ್ನ ಕಟಿಂಗ್ ಮಾಡೋದು ಅಂತೇಳಿ ತೋರಿಸ್ತೀನಿ ನೋಡಿರಿ. ಇದೇ ನೋಡಿರಿ ಸಾಡಿ. ಇದನ್ನ ಬ್ಲೌಸ ಸ್ಟಿಚಿಂಗ್ ಆದ ನಂತರ ಇದನ್ನ ಪೀಕೋ ಹಾಕಿ ಮತ್ತು ಫಾಲ್ ಮಾಡಿ ಕಂಪ್ಲೀಟ್ ಮಾಡಬೇಕು. ಡಿಸೈನ್ ಸ್ವಲ್ಪ ಬ್ಯಾಕ್ ಸೈಡಲ್ಲಿ ಡಿಸೈನ್ ಮಾಡು ಅಂತ ಹೇಳಿದರು. ಹೀಗಾಗಿ ಒಂದು ಸ್ವಲ್ಪ ಬಟ್ಟೆನ ಸಾಡಿ ಕಲರ್ ಬಟ್ಟೆನ ಕಟ್ ಮಾಡಿ ತೊಗೊಂಡೇನಿ ನೋಡಿರಿ. ಇವಾಗ ನಾನು ಪೇಪರ್ ಅಂದರೆ ನ್ಯೂಸ್ ಪೇಪರ್ ಮೇಲೆ ಸರಿಯಾಗಿ ಅರ್ಥ ಆಗಂಗಿಲ್ಲ ಅಂಥೇಳಿ ಈ ರೀತಿಯಾಗಿ ಒಂದು ಕವರ್ನ ತೊಗೊಂಡು ಕಟೋರಿ ಬ್ಲೌಸ್ನ ಯಾವ ರೀತಿಯಾಗಿ ನಾನು ಯಾವ ರೀತಿಯಾಗಿ ಮಾರ್ಕ್ ಹಾಕಿ ಕಟಿಂಗ್ ಮಾಡ್ತೀನಿ ಅಂಥೇಳಿ ನನ್ನ ಮೆಥಡ್ ಒಳಗೆ ನಿಮ್ಗೆ ತಿಳಿಸ್ಕೊಡ್ಲಕ್ಕ ಟ್ರೈ ಮಾಡ್ತೀನಿ ನೋಡಿ. ಇಷ್ಟ ಆಯಿತು ಅಂತಂದ್ರೆ ಲೈಕ್ ಕೊಡಿ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಪ್ರತಿಯೊಂದು ಬರ್ತಕ್ಕಂಥ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿರಿ. ಇವಾಗ ಎದೆ ಸುತ್ತಳತೆ ಎಷ್ಟದ ಅಂಥೇಳಿ ಚೆಕ್ ಮಾಡ್ತಾ ಇದ್ದೆ ನೋಡಿರಿ. ಹುಕ್ಸ್ ಪಟ್ಟಿಯಿಂದ ಹಿಡಿದು ನಾವು ಆರ್ಮ್ ಹೋಲ್ ಏನು ಜಾಯಿಂಟ್ ಮಾಡಿರ್ತೀವಲ್ಲ ಅಲ್ಲಿವರೆಗೂ ಒಂದು ಸ್ವಲ್ಪ ಲೈಟಾಗಿ ಎಳೆದು ಈ ರೀತಿಯಾಗಿ ನೋಡ್ಕೋಬೇಕು ನೋಡಿರಿ. ಎದೆ ಸುತ್ತಳತೆ 8 ಇಂಚ್ ಅಂತ ನೋಡಿರಿ. 32 4 ಭಾಗ ಮಾಡಿದ್ರೆ ಒಂದು 8 ಇಂಚ್ ಬರ್ತೈತಿ. ಅದಕ್ಕೆ 1.5 ಇಂಚ್ ಆ್ಯಡ್ ಮಾಡಿ ನಾನು 9.5 ಇಂಚ್ಗೆ ಅಳತೆ ಮಾಡಿ ಬಟ್ಟೆನ ಕಟ್ ಮಾಡ್ಕೊಂಡು ಮೊದಲಿಗೆ ಪೇಪರ್ನ ಕಟ್ ಮಾಡ್ಲತ್ತೀನಿ ಇವಾಗ. ಸೊ ಬ್ಲೌಸ್ ಯಾವ ರೀತಿಯಾಗಿ ಫೋಲ್ಡ್ ಮಾಡ್ತೀವಲ್ಲ ಅದೇ ರೀತಿಯಾಗಿ ನಾನು 4 ಲೇಯರಾಗಿ ಫೋಲ್ಡ್ ಮಾಡಿ ನಿಮ್ಗೆ ಅರ್ಥ ಆಗಲಿ ಅಂಥೇಳಿ ತೋರಿಸ್ಲತ್ತೇನೆ ನೋಡಿರಿ. ನಾನು ಸೆಪ್ರೇಟಾಗಿ ನಾನು ಕಟೋರಿ ಬ್ಲೌಸ್ನ ಪೇಪರ್ ಕಟ್ ಮಾಡಬೇಕು ಅಂತಂದರೆ ನಾನು ಒಂದೇ ಲೇಯರ್ ತೊಗೊಂಡು ಆ ರೀತಿಯಾಗಿ ಕಟಿಂಗ್ ಮಾಡ್ತಾಯಿರ್ತೀನಿ. ಇವಾಗ ನಿಮಗೆ ಅರ್ಥ ಆಗಲಿ ಅನ್ನೋದಕ್ಕೋಸ್ಕರ ಡಬಲ್ ಲೇಯರ್ನ ತೊಗೊಂಡು ನಿಮಗೆ ತೋರಿಸಿ ಕೊಡ್ಲಾತ್ತೇನೆ ನೋಡಿರಿ.
ಈ ರೀತಿಯಾಗಿ 4 ಲೇಯರ್ನ ಈ ರೀತಿಯಾಗಿ ಫೋಲ್ಡ್ ಮಾಡಿ ಇಟ್ಕೊಂಡಾದ ನಂತರ ನಾನು ಆ blouse ರೆಡಿ blouse ಲೆಂತ್ ಎಷ್ಟಿದೆ ಅಂತ ಹೇಳಿ ಚೆಕ್ ಮಾಡ್ಲತ್ತೇನೆ ನೋಡಿ. ಆ ಶೋಲ್ಡ್ರ್ ಜಾಯಿಂಟಿಂದ ಹಿಡಿದು ನಾವು ಸೆಂಟ್ರ್ ಬ್ಯಾಕ್ ಸೈಡಲ್ಲಿ ಟಕ್ಸ್ ಹಿಡಿದಿರ್ತೀವಲ್ಲ ಅಲ್ಲಿವರೆಗೂ ನೋಡಿದಾಗ 13 ಇಂಚ ರೆಡಿ ಐತೆ ನೋಡಿರಿ. ನಾನು ಪ್ಲಸ್ 1 ಅಥವಾ 1.5 ಇಂಚ್ ನೋಡಿರಿ. ನಾನು 1.5 ಇಂಚ್ ಆ್ಯಡ್ ಮಾಡಿಕೊಂಡು ಕರೆಕ್ಟಾಗಿ 14.5 ಇಂಚ ಲೆಂತ್ ತೊಗೊಂಡೆ ನೋಡಿ. ಅದಾದ ನಂತರ ಆರ್ಮ್ ಹೋಲ್ನ ಎಷ್ಟಿದೆ ಅಂತ ಹೇಳಿ ಚೆಕ್ ಮಾಡಿ ನೋಡ್ಲತ್ತೇನೆ ನೋಡಿರಿ ಎಷ್ಟಿದೆ ಅಂತ ಹೇಳಿ. ಕರೆಕ್ಟಾಗಿ ಆರ್ಮ್ ಹೋಲ್ ಲೆಂತು 7 ಇಂಚ್ ಅದ ನೋಡಿರಿ. ಇವಾಗ ಬ್ಲೌಸ್ ಯಾವ ರೀತಿಯಾಗಿ ಕಟೋರಿ ಬ್ಲೌಸ್ನ ಮಾರ್ಕ್ ಮಾಡೋದು ಅಂಥೇಳಿ ನೋಡೋಣಂತ ಬನ್ನಿರಿ. ಇವಾಗ ಒಂದು ಸೈಡ್ ನಾನು ನಾರ್ಮಲ್ ಬ್ಲೌಸ್ ರೀತಿಯೇ ಒಂದು 1/4 ಇಂಚ್ ಆಗುವಷ್ಟು ಹುಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿಗೆ ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಒಂದು 1/4 ಇಂಚ್ ಆಗುವಷ್ಟು ಮಾರ್ಕ ಹಾಕೀನಿ. ಹಾಗೆ ನೆಕ್ ಬಿಡ್ತು ಬಂದು 2 ಇಂಚ್ ತೊಗೊಂಡೀನಿ ಮತ್ತು ಶೋಲ್ಡರ 3 ಇಂಚು, ಟೋಟಲ್ ಆಗಿ 5 ಇಂಚ್ ಆಯ್ತು ನೋಡಿರಿ. ಹಾಗೆ ಶೋಲ್ಡ್ರ್ ಏನು ಜಾಯಿಂಟ್ ಮಾಡಿವಿ ಅಲ್ಲಿಂದ ನಾವು ಕಟೋರಿ ಎಲ್ಲಿ ಜಾಯಿಂಟ್ ಮಾಡಿದಾರಲ್ಲ ಅಲ್ಲಿವರೆಗೂ ಈ ರೀತಿಯಾಗಿ ಅಳತೆನ ಮಾಡ್ಕೊಳ್ತೀನಿ ನೋಡಿರಿ. ಎಷ್ಟು ಬಂದಿರ್ತಲ್ಲ ಅದಕ್ಕೆ 1 ಇಂಚ್ ಪ್ಲಸ್ ಮಾಡಿ ನಾವು ಫ್ರಂಟ್ ಸೈಡ ಕೊರಳಿನ ಲೆಂತ್ನ ಇಟ್ಕೋಬೋದು ನೋಡಿರಿ. ನಾನು 6 ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಕೆಳಗಡೆ ಸೈಡ ನಾವು ಕೊರಳಿನ ಸೇಪ್ ತೆಗಿಬೇಕಾದ್ರೆ ಒಂದು 1/4 ಇಂಚ್ ಎಕ್ಸ್ಟ್ರಾ ಇಟ್ಕೋಬೇಕಾಕೈತೆ ನೋಡಿರಿ. ಮೇಲ್ಗಡೆ ಸೈಡ 2 ಇಂಚ್ ಇಟ್ಕೊಂಡ್ರೆ ಕೆಳಗಡೆ ಸೈಡ 2 1/4 ಇಂಚ್ ಇಟ್ಕೊಂಡನಿ. ಇವಾಗ ಆರ್ಮ್ ಹೋಲ್ ಲೆಂತ್ನ 5.5 ಇಂಚ ತೊಗೊಂಡೇನಿ ನೋಡಿರಿ. ನಂತರ ನಾನು ಆರ್ಮ್ ಹೋಲ್ನ ಚೆಕ್ ಮಾಡಿ ನಮಗೆ ಜಾಸ್ತಿ ಬಂತು ಅಂತಂದ್ರೆ 5 ಇಂಚಿಗೆ ಮಾರ್ಕ್ ಮಾಡಿ ಆರ್ಮ್ ಹೋಲ್ ಲೆಂತ್ನ ಮಾರ್ಕ್ ಹಾಕ್ತೀನಿ. ಇವಾಗ 5.5 ಇಂಚ್ಗೆ ಹಾಕೇನ್ರಿ ನೋಡಿರಿ. ಇದಾದ ನಂತರ ನಾವು ಕ್ರಾಸ್ ಬೆಲ್ಟ್ಗೆ ಆ ಸೈಡ್ 3.5 ಇಂಚು ಮತ್ತು ಈ ಸೈಡ್ 2.5 ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಟೆಕ್ಸ್ ಪಾಯಿಂಟ್ ಎಲ್ಲಿಗೆ ಇದೆ ಅಂತ ನಾನು ರೆಡಿ ಬ್ಲೌಸಲ್ಲಿ ಅಳತೆ ಮಾಡಿ ನೋಡಿದಾಗ 11.25 ಇಂಚ್ ಐತೆ ನೋಡಿರಿ. ಅಷ್ಟಕ್ಕೆ ಮಾರ್ಕ್ ಹಾಕಿ ಈ ರೀತಿಯಾಗಿ ಕ್ರಾಸ್ ಬೆಲ್ಟ್ ಲೈನನ್ನು ಹೇಳ್ಕೊಂಡೆ ನೋಡಿರಿ. ಇದಾದ ನಂತರ ನಾನು ಸ್ಟಿಚಿಂಗ್ ಮಾರ್ಜಿನ್ ಎಲ್ಲಿಗೆ ಬರುತ್ತಲ್ಲ ಮಾರ್ಕ್ ಹಾಕಿ ಆರ್ಮೋಲ್ ಲೆಂತ್ನ ಚೆಕ್ ಮಾಡ್ತೀನಿ. ಮೊದಲಿಗೆ ಎದೆ ಸುತ್ತಳತೆ ಪಾಯಿಂಟ್ನ ಹಾಕ್ಲತ್ತೇನೆ ನೋಡಿರಿ. ಸೊಂಟದ ಸುತ್ತಳತೆ ಕೂಡ ನೋಡ್ಕೊಳತ್ತೇನೆ ನೋಡಿರಿ. ಇವಾಗ ಕರೆಕ್ಟಾಗಿ ಎಷ್ಟಿದೆ ಅಂಥೇಳಿ 7 ಇಂಚ್ ಇದೆ, 7 ಇಂಚ ಹಾಕಿ ಮಾರ್ಕ್ ಹಾಕಿ ಮತ್ತು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ 1.5 ಇಂಚ ಆ್ಯಡ್ ಮಾಡ್ಕೊಂಡೆ ನೋಡಿರಿ. ಈ ಒಂದು ಕಟೋರಿ ಬ್ಲೌಸ್ ಒಳಗೆ ಟಕ್ಸ್ ಪಾಯಿಂಟ್ಗೋಸ್ಕರ ಎಕ್ಸ್ಟ್ರಾ ತೊಗೊಳ್ಳೋ ಅವಶ್ಯಕತೆ ಇರಂಗಿಲ್ಲ ನೋಡಿರಿ ಬ್ಲೌಸ್ಗೆ. ಇದಾದ ನಂತರ ನಾವು ಕಟೋರಿ ಎಷ್ಟಿದೆ ಲೆಂತ್ ಅಂತೇಳಿ ನೋಡ್ತಾ ಇದ್ದೀನಿ. ಕರೆಕ್ಟಾಗಿ 5 ಇಂಚ್ ಇದೆ ನೋಡಿರಿ. 5 ಇಂಚ್ಗೆ ನಾನು ಮಾರ್ಕ್ ಮಾಡ್ತೀನಿ.
ಇದಾದ ನಂತರ ನಾವು ಆರ್ಮ್ ಹೋಲ್ ಸೈಡಲ್ಲಿ ಈ ರೀತಿಯಾಗಿ 2.5 ಇಂಚ್ಗೆ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ ನೋಡಿರಿ. ರೆಡಿ ಬ್ಲೌಸಲ್ಲಿ ಅಳತೆ ಮಾಡಿ ಕೂಡ ಮಾರ್ಕ್ ಮಾಡ್ಕೋಬೋದು. 2.5 ಇಂಚ್ಗೆ ಕರೆಕ್ಟಾಗಿ ಮಾರ್ಕ್ ಮಾಡಾಯ್ತು ನೋಡಿರಿ. ಈ ಸೈಡ 1 ಇಂಚ್ಗೆ ಮಾರ್ಕ್ ಹಾಕ್ತೀನಿ ನೋಡಿರಿ. ಕೊರಳಿನ ಸೇಪ್ ಏನು ತೆಗೆದಿರ್ತೀವಲ್ಲ ಅಲ್ಲಿ 1 ಇಂಚ್ ಮಾರ್ಕ್ ಹಾಕಿ ಈ ರೀತಿಯಾಗಿ ಆ ಸೇಪ್ನ ಹಾಕ್ತೀನಿ ನೋಡಿರಿ. ನಾನು ಪ್ರತಿಯೊಂದು ಬ್ಲೌಸ್ನ ಇದೇ ರೀತಿಯಾಗಿ ಇದೇ ಮೆಥಡ್ ಒಳಗೆ ಕಟ್ ಮಾಡ್ತೀನಿ ನೋಡಿರಿ. ಇವಾಗ ಮಾರ್ಕ್ ಹಾಕೋದು ಕಂಪ್ಲೀಟ್ ಆಯ್ತು ನೋಡಿರಿ. ಇದಾದ ನಂತರ ನಾನು ಆರ್ಮ್ ಹೋಲ್ನ ಚೆಕ್ ಮಾಡ್ತೀನಿ ನೋಡಿರಿ, ಕರೆಕ್ಟಾಗಿದೆಯೋ ಇಲ್ಲ ಅಂಥೇಳಿ. ಕರೆಕ್ಟಾಗಿ ನಮಗೆ ಎದೆ ಸುತ್ತಳತೆ ಎಲ್ಲಿಗೆ ಬಂದಿದೆಯಲ್ಲ ಅಲ್ಲಿಗೆ ಬಂದು 7 ಲೆಂತ್ ಇದೆ, 7 ಇಂಚು. ಇವಾಗ ನಮಗೆ ಅರ್ಧ ಇಂಚು ಜಾಸ್ತಿ ಬರ್ತಾಯಿದೆ. ಹೀಗಾಗಿ ನಾವು ಲೆಂತ್ನ ಕಡಿಮೆ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಅರ್ಧ ಇಂಚ ಕಡಿಮೆ ಮಾಡಿಕೊಂಡು ಇವಾಗ ನಾನು ಲೆಂತ್ನ ಚೆಕ್ ಮಾಡ್ತೀನಿ. ಇವಾಗ ಕರೆಕ್ಟಾಗಿ 7 ಇಂಚ ಬಂದೈತೆ ನೋಡಿ. ಇದಾದ ನಂತರ ಇನ್ನು ಎಲ್ಲ ಮಾರ್ಕ್ ಹಾಕೋದು ಕಂಪ್ಲೀಟ ಆಯ್ತು ನೋಡಿರಿ. ಇನ್ನು ಕಟಿಂಗ್ ಮಾಡ್ತೀನಿ. ಈ ಒಂದನ್ನು ಯಾವ ರೀತಿ ಯಾವ ಮೆಥಡ್ ಒಳಗೆ ಬ್ಲೌಸ್ನ ಕಟ್ ಮಾಡ್ತೀನಲ್ಲ ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಎಲ್ರಿಗೂ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡೀನಿ. ಸೊ ಈ ರೀತಿಯಾಗಿ ಸೇಪ್ ಹಾಕಿದ್ನೆಲ್ಲನೂ ಕಟ್ ಮಾಡಿ ತೆಗಿಲಾತೀನಿ ನೋಡಿರಿ. ಕಟೋರಿ ಸೇಪ್ ಕೂಡ ಯಾವ ರೀತಿಯಾಗಿ ತೆಗೆಯೋದಂತ ಹೇಳಿ ತೋರಿಸಿ ಕೊಡ್ತೇನೆ ನೋಡಿರಿ ನಿಮಗೆ. ಎಕ್ಸ್ಟ್ರಾ ಮಾರ್ಕ್ ಹಾಕಿರ್ತಕ್ಕಂಥ ಎಕ್ಸ್ಟ್ರಾ ಒಂದು ಪೀಸಸ್ನ ಕಟ್ ಮಾಡಿ ತೆಗೆದು ನೋಡಿರಿ. ಹೀಗೆ ಕ್ರಾಸ್ ಬೆಲ್ಟ್ನ ಕಟ್ ಮಾಡಿದಾದ ನಂತರ ಇವು ಕೂಡ ಕಟೋರಿ ಶೇಪ್ನ ಕಟ್ ಮಾಡಿ ತೆಗೆದು ಇವಾಗ ಯಾವ ರೀತಿಯಾಗಿ ನಾವು ಎಕ್ಸ್ಟ್ರಾ ಕಟೋರಿ ಸೈಜ್ನ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಎಕ್ಸ್ಟ್ರಾ ಇರ್ತಕ್ಕಂತಹ ಒಂದು ಪೇಪರ್ನ ತೊಗೊಂಡು ಈ ರೀತಿಯಾಗಿ ನಾವು ಕಟೋರಿ ಶೇಪ್ ಏನು ಮಾರ್ಕ್ ಹಾಕಿದ್ವಲ್ಲ ಅದನ್ನ ಈ ರೀತಿಯಾಗಿ ಇಟ್ಟು ಪೈಲ ಮೊದಲಿಗೆ ಮಾರ್ಕ ಹಾಕ್ತೀನಿ ನೋಡಿ. ಇದು ಹಾಕಿ ಆದ ನಂತರ ಯಾವ ರೀತಿಯಾಗಿ ಶೇಪ್ ಹಾಕೋದಂತ ಹೇಳಿ ನಿಮಗೆ ತೋರಿಸ್ಕೊಡ್ತೀನಿ ನೋಡಿರಿ. ನಾ ಯಾವ ರೀತಿಯಾಗಿ ಮೆಜರ್ಮೆಂಟ್ಲಿ ಹಾಕ್ತೀನಲ್ಲ ಅದೇ ರೀತಿ ತೋರಿಸ್ತೀನಿ. 5 ಇಂಚ್ ಇದೆಲ್ಲ ಲೆಂತು, ಅದನ್ನ 2.5 ಇಂಚ್ಗೆ ಮಧ್ಯದಲ್ಲಿ ಮಾರ್ಕ್ ಮಾಡಿ ಕೆಳಗಡೆ 1.5 ಇಂಚಿಗೆ ಲೆಂತ್ ತೊಗೊಂಡು ಒಂದು ಪಾಯಿಂಟ್ ಕೊಟ್ಟೇನಿ ನೋಡಿರಿ. ಹಾಗೆ ಒಂದು ಸೈಡ್ 1.5 ಇಂಚು ಮತ್ತು ಆ ಸೈಡ್ 1.5 ಇಂಚು ನಾನು ಆ್ಯಡ್ ಮಾಡ್ಕೊಳ್ತೀನಿ ನೋಡಿ. ಕಪ್ ಶೇಪ ಕಡಿಮೆ ಬೇಕು ಅನ್ನೋರು 1.5 ಇಂಚ್ ತೊಗೊಳ್ಳೋ ಬದಲು 1.25 ಇಂಚ್ ತೊಗೊಂಡ್ರೂ ನಡೀತದ ನೋಡಿರಿ. ಆ ಸೈಡ್ 1.25 ಇಂಚು, ಈ ಸೈಡ್ 1.25 ಇಂಚು ಮತ್ತು ಸೆಂಟ್ರ್ ಪಾಯಿಂಟಲ್ಲಿ ನಾನು 1.5 ಇಂಚ್ ಆಗುವಷ್ಟು ಲೆಂತ್ಗೆ ಈ ರೀತಿಯಾಗಿ ಮಾರ್ಕ್ ಹಾಕಿ ಎಲ್ಲ ಪಾಯಿಂಟ್ನ ಈ ರೀತಿಯಾಗಿ ಜೋಡಿಸ್ತಾ ಇದ್ದೀನಿ ನೋಡಿರಿ. ಈ ಸೈಡ್ ನಾವೇನು ಹುಕ್ಸ್ ಪಟ್ಟಿ ಇರುತ್ತಲ್ಲ, ಆ ಸೈಡ್ ನಾವು ಯಾವುದೇ ರೀತಿ ಎಕ್ಸ್ಟ್ರಾ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ ನೋಡಿರಿ. ಈ ರೀತಿಯಾಗಿ ನಾನು ಎಲ್ಲಿಗೆ ಮಾರ್ಕ್ ಇದೆಯಲ್ಲ ಅಲ್ಲಿಗೆ ನಾನು ಜಾಯಿಂಟ ಮಾಡ್ಲಾಕತ್ತೀನಿ ನೋಡಿ. ಟಕ್ಸ್ ಪಾಯಿಂಟ ಲೆಂತ್ 2.75 ಇಂಚಿಗೆ ತೊಗೊಂಡೀನಿ ಮತ್ತು ಆ ಸೈಡ್ 1.25 ಇಂಚು, ಈ ಸೈಡ್ 1.25 ಇಂಚು ಈ ರೀತಿಯಾಗಿ ಮಾರ್ಕ ಹಾಕೋಬೋದು. ನಾನು ಇಲ್ಲಿ 1.5 ಇಂಚ್ ತೊಗೊಂಡೀನಿ, ಹಾಗಾಗಿ ಆ ಸೈಡ್ 1.5 ಇಂಚು, ಈ ಸೈಡ್ 1.5 ಇಂಚ, ಟಕ್ಸ್ ಪಾಯಿಂಟ್ ಲೆಂತ 2.75 ಇಂಚ್ಗೆ ಹಾಕೀನಿ ನೋಡಿ. ಹಾಗೆ ನಾವು ಈ ಸೈಡ ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಅಂಥೇಳಿ ಕೊರಳಿನ ಸೈಡ ಒಂದು ಹಾಫ್ ಇಂಚ್ ಆಗುವಷ್ಟು ಎಕ್ಸ್ಟ್ರಾ ತೊಗೊಂಡೇನಿ ನೋಡಿ. ಇವಾಗ ಎಲ್ಲ ಫುಲ್ katori blouse cutting ಮಾಡೋದು ಕಂಪ್ಲೀಟ್ ಆಯ್ತು ನೋಡಿರಿ. ಎಲ್ಲರಿಗೂ ಇಷ್ಟ ಆಯ್ತು ಅಂತ ಹೇಳಿ ಅಂದ್ಕೊಂಡೆ ನೋಡಿರಿ. ಹಾಗೆ ಲೈನಿಂಗ್ ಕೂಡ ಅದೇ ಒಂದು ಏನು ಪೇಪರ್ ಕಟ್ ಮಾಡಿದ್ನೆಲ್ಲ ಕಟ್ ಮಾಡಿಟ್ಟು ಮಾರ್ಕ್ ಹಾಕಿ ಕಟ್ಟಿಂಗ್ನ ಮಾಡ್ಲಾಕತ್ತೀನಿ ನೋಡಿ. ಹಾಗೆ ನಾನು ಪ್ರತಿಯೊಂದು ಕೆಲವೊಂದು ಬ್ಲೌಸನ್ನು ಕಟಿಂಗ್ ಮಾಡಿ ತೋರಿಸ್ಬೇಕಾದ್ರೆ ಅದರ ಜೊತೆಗೆ ಸ್ಲೀವ್ನ ಯಾವ ರೀತಿಯಾಗಿ ಕಟಿಂಗ್ ಮಾಡ್ತೀನಿ ಅಂತ ಕೂಡ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಿನ್ನೆ ವಿಡಿಯೋ ಒಳಗೆ ಕೂಡ ನಾನು ಸ್ಲೀವ್ನ ಕಟಿಂಗ್ ತೋರಿಸಿದ್ದೀನಿ. ಇಲ್ಲ ನಿಮಗೆ ಸ್ಲೋ ಆಗಿ ಬೇಕು, ನಮಗೆ ಅರ್ಥ ಆಗಲ್ಲ ಅನ್ನೋರು ಕೂಡ ಸೆಪ್ರೇಟಾಗಿ ಸ್ಲೀವ್ ಮಾತ್ರ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಅಂತ ಹೇಳಿ ಕೂಡ ನಾನು ತೋರಿಸ್ಕೊಟ್ಟೀನಿ. ಇಲ್ಲ ಅಂತಂದರೆ ಎಂಡಿಂಗ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ, ನೀವು ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ಬೋದು. ಸೊ ಈ ರೀತಿಯಾಗಿ ನಾನು ಪೇಪರ್ ಇಟ್ಟ ಮಾರ್ಕ್ ಹಾಕಿ ಲೈನಿಂಗ್ನ ಕಟ್ ಮಾಡ್ಲಾತೀನಿ ನೋಡಿರಿ. ನಂತರ ಕಟ್ ಮಾಡಿದಾದ ನಂತರ ಫ್ಯಾಬ್ರಿಕ್ ಕೂಡ ಕಟ್ ಮಾಡಿ ತೆಗಿತೀನಿ. ಪ್ರತಿಯೊಂದು ಕಟೋರಿ ಬ್ಲೌಸಸ್ನ ನಾನು ಇದೇ ಮೆಥಡ್ ಒಳಗೆ ಕಟ್ ಮಾಡ್ತೀನಿ. ಫಿಟ್ಟಿಂಗ್ ಕೂಡ ಅಷ್ಟೇ ಕರೆಕ್ಟಾಗಿ ಬರ್ತಾವೆ ನೋಡಿ. ಅದಕ್ಕೋಸ್ಕರ ನಾನು ಈ ಫಿಟ್ಟಿಂಗ್ ಕರೆಕ್ಟ್ ಆದ ನಂತರ ನಿಮ್ಮ ಜೊತೆನೇ ಶೇರ್ ಮಾಡ್ಕೊಳ್ತೀನಿ. ಇದಾದ ನಂತರ ನಾನು ಆ ಫ್ಯಾಬ್ರಿಕ್ ಇಟ್ಟು ಕೂಡ ಕಟ್ ಮಾಡ್ತೀನಿ. ಇವಾಗ ಸ್ಲೀವ್ನ ಕಟಿಂಗ ಮಾಡ್ಲತ್ತೇನೆ ನೋಡಿರಿ. ಬ್ಲೌಸ್ ಲೆಂತ್ ಎಷ್ಟಿದೆ ಅಂಥೇಳಿ ಚೆಕ್ ಮಾಡ್ಲತ್ತೇನೆ ನೋಡಿರಿ. ಸ್ಲೀವ್ ಲೆಂತು 5 ಇಂಚ್ ಅದ, ಡೌನಿಂಗು 2.5 ಇಂಚ್ ತೊಗೊಂಡೀನಿ ನೋಡಿ. ಆರ್ಮೋಲ್ ಲೆಂತ್ ಕೂಡ 7 ಇಂಚ್ ಐತೆ ನೋಡಿರಿ. ಮೊದಲಿಗೆ ನಾವು ಚೆಕ್ ಮಾಡ್ಕೊಂಡಿದ್ವಲ್ಲ ಅದನ್ನ ಮಾರ್ಕ್ ಹಾಕಿ 1.5 ಇಂಚಷ್ಟು ಎಕ್ಸ್ಟ್ರಾ ಮಾರ್ಜಿನ್ನ ತೊಗೊಂಡೀನಿ ನೋಡಿರಿ, ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ.
ಫ್ರಂಟ್ ಸೈಡ್ ಕೂಡ ಮಾರ್ಕ್ ಹಾಕಿದ ನಂತರ ನಾನು ಸ್ಲೀವ್ ರೌಂಡಿಂಗ್ ಎಷ್ಟಿದೆ ಅಂಥೇಳಿ ನೋಡ್ಲತ್ತೇನೆ ನೋಡಿರಿ. ಅದನ್ನು ಕೂಡ ಈ ರೀತಿಯಾಗಿ ಮಾರ್ಕ್ ಹಾಕ್ಕೊಂಡು ಕಟ್ ಮಾಡಿ ತೆಗಿತೇನೆ ನೋಡಿರಿ. ಇವಾಗ ಫುಲ್ blouse cutting ಮಾಡೋದು ಕಂಪ್ಲೀಟ್ ಆಯಿತು. ಇವಾಗ ಮೇನ್ ಫ್ಯಾಬ್ರಿಕ್ನ ಇಟ್ಟು ಕಟಿಂಗ್ ಮಾಡ್ತೀನಿ. ಮುಂದೆ ಬರ್ತಕ್ಕಂಥ ಒಂದು ವಿಡಿಯೋ ಒಳಗೆ ಇದೇ ಬ್ಲೌಸ ಸ್ಟಿಚಿಂಗ್ನ ನಿಮಗೆ ಶೇರ್ ಮಾಡ್ತೀನಿ. ಹಾಗೆ ಡಿಸೈನ್ blouse ಬ್ಯಾಕ್ ಸೈಡಲ್ಲಿ ಸಿಂಪಲ್ಲಾಗಿ ಡಿಸೈನ್ ಮಾಡ್ಬೇಕಂತೇಳಿ ಅಂದ್ಕೊಂಡೀನಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಆದಷ್ಟು ನನಗೆ ಎಷ್ಟು ಅರ್ಥ ಆಗುತ್ತಲ್ಲ, ನಾ ಯಾವ ಮೆಥಡಲ್ಲಿ ಕಟಿಂಗ್ ಮಾಡ್ತೀನಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಬ್ಯಾಕ್ ಸೈಡು katori parts ಮತ್ತು ಕ್ರಾಸ್ ಬೆಲ್ಟ್ನು ಎಲ್ಲನೂ ಈ ರೀತಿಯಾಗಿ ಇಟ್ಟು ಕಟ್ಟಿಂಗ ಮಾಡ್ತಾಯಿದ್ದೀನಿ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.